ನನ್ನ ಆತ್ಮೀಯರು ಸಚಿವರಾದಂಥ ಮಧು ಬಂಗಾರಪ್ಪ ಅವರೇ, ಆತ್ಮೀಯರು ನಮ್ಮಣ್ಣ ಆದಂಥ ಮಾಜಿ ಮಂತ್ರಿಗಳು, ಹಾಲಿ CM political secretary ಆದಂಥ ನಸೀರ್ ಅಹಮದ್ ಸಾಹೇಬ್ರೇ, ನನ್ನ ತಮ್ಮ ಶಾಸಕರಾದಂಥ ಅರ್ಷದ್ ರಿಜ್ವಾನ್ ಅವರೇ, ಮಾಜಿ ಮಂತ್ರಿಗಳು ಆತ್ಮೀಯ ಆದಂಥ ನಮ್ಮ ಪಕ್ಷದ ಮುಖಂಡರಾದಂಥ AM Hindasgiri ಸಾಹೇಬ್ರೇ, MLC ನಮ್ಮ ಪಕ್ಷದ ಮುಖಂಡರು MLC ಆದಂಥ ಜಾಗಪ್ಪನವರು ಅವರೇ, ನಮ್ಮ ಪಕ್ಷದ ಮುಖಂಡರಾದಂಥ ಮೇರಾಜ್ ಖಾನ್ ಅವರೇ, ಇನ್ನೊಬ್ಬರು ಆತ್ಮೀಯ ಆದಂಥ KMDC chairman ಆದಂಥ BK Altaf Khan ಅವರೇ, ಕ್ರಿಶ್ಚಿಯನ್ ಬೋರ್ಡ್ ಚೇರ್ಮನ್ ಆದಂಥ ಆತ್ಮೀಯ ಆದಂಥ ಜಾಫರ್ ಅವರೇ, ಉರ್ದು ಅಕಾಡೆಮಿ ಅಧ್ಯಕ್ಷ ಆದಂಥ ಮೊಹಮ್ಮದ್ ಖಾಜಿ ಅವರೇ, ಜೀಲಾನಿ ಅವರೇ, ವೇದಿಕೆ ಮೇಲೆ ಆಸೀನಿರುವ ಎಲ್ಲ ಆತ್ಮೀಯರಿದ್ದ ಆತ್ಮೀಯರೇ, ವಿದ್ಯಾರ್ಥಿ ಮಕ್ಕಳೇ, ಮೊದಲೇ ಆಗಿ ನ್ಯಾಷನಲ್ ಎಜುಕೇಷನ್ ಡೇ ಅನ್ನ ಇವತ್ತು ನಾವು ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಹುಟ್ಟಹಬ್ಬನ 137ನೇ ಹುಟ್ಟಹಬ್ಬನ ನಾವು ಆಚರಿಸ್ತಾ ಇದ್ದೀವಿ. ಮೊದಲೇ ಆಗಿ ಶುಭಾಶಯನ ಕೋರಕ್ಕೆ ಬಯಸ್ತಾ ಇದ್ದೀನಿ. ಮೊದಲೇ ಆಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಕಾರಣ ಅಂದರೆ ತಮಗೆಲ್ಲ ಗೊತ್ತೇ ಇದ್ದಂಗೆ 2008ರಲ್ಲಿ ಮಾನ್ಯ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗುವಾಗ ಕಂಪಲ್ಸರಿ ನ್ಯಾಷನಲ್ ಎಜುಕೇಷನ್ ಡೇ ಆಗ್ಬೇಕಂತ ಹೇಳ್ಬಿಟ್ಟು ಘೋಷಣೆಯನ್ನು ಮಾಡಿದರು. ಅದು ನಾವು ಮಾಡ್ಕೊಂಡು ಬರ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ದಿನ ನಮ್ಮ ಮಧು ಬಂಗಾರಪ್ಪಗೆ ಮತ್ತು ಡಾಕ್ಟರ್ ಸುಧಾಕರ್ ಅವ್ರಿಗೆ ಸೂಚನೆ ಕೊಟ್ಟು, ಇಲ್ಲ ಕಂಪಲ್ಸರಿ ಎಲ್ಲ ನಿಮ್ಮ ಸಂಬಂಧಪಟ್ಟ ಇಲಾಖೆಯಿಂದ ಇದು ನ್ಯಾಷನಲ್ ಎಜುಕೇಷನ್ ಡೇ ಮಾಡಬೇಕು, ಸರ್ಕಾರದಿಂದ ಆದೇಶ ಹೊರಡಿಸಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಮೇಲೆ ಇವತ್ತು ಮಾನ್ಯ ಮಧು ಬಂಗಾರಪ್ಪರು ಒಂದೇ ಗಂಟೆಯಲ್ಲಿ ಕಂಪಲ್ಸರಿ ನ್ಯಾಷನಲ್ ಎಜುಕೇಷನ್ ಡೇ ಮಾಡಬೇಕಂತ ಏನು ಆದೇಶ ಹೊರಡಿಸಿದ್ದಾರೆ, ಅವ್ರ ಕೈ ಜೋಡಿಸಿ ಧನ್ಯವಾದಗಳನ್ನು ಸಲ್ಸಕ್ಕೆ ಬಯಸ್ತಾ ಇದ್ದೀನಿ. ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ, ಏನಕ್ಕಂದ್ರೆ ನಾರಾಯಣವರು ಭಾಳ ವಿವರವಾಗಿ ಹೇಳಿದ್ದಾರೆ, ಭಾಳ ಡೀಟೇಲ್ ಆಗಿ ಹೇಳಿದ್ದಾರೆ. ನಸೀರ್ ಅಹಮದ್ ಸಾಹೇಬರು ಭಾಳ ಡೀಟೇಲ್ ಆಗಿ ಹೇಳಿದ್ದಾರೆ. ಆಮೇಲೆ ಅರ್ಷದ್ ರಿಜ್ವಾನ್ ಅವರು ಭಾಳ ಡೀಟೇಲ್ ಆಗಿದ್ದಾರೆ. ಮಧು ಬಂಗಾರಪ್ಪನು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಸಾಹೇಬ್ರ ಬಗ್ಗೆ ಭಾಳ ಡೀಟೇಲ್ ಆಗಿ ಹೇಳಿದ್ದಾರೆ.
ರಾಷ್ಟ್ರೀಯ ಶಿಕ್ಷಣ ದಿವಸದ ಅಂಗವಾಗಿ ಇವತ್ತು ಅಲ್ಪಸಂಖ್ಯಾತರ ಇಲಾಖೆ ನಮ್ಮ ಮಂತ್ರಿಗಳಾದ Zameer ಸಾಹೇಬರ ನೇತೃತ್ವದಲ್ಲಿ ಒಂದು ದಿವಸದ ಒಂದು ಕಮ್ಮಟವನ್ನ ಅಧ್ಯಾಪಕರಿಗೆ ಏರ್ಪಡಿಸಿದೆ. ಇದರಲ್ಲಿ ಬಹಳ ಮುಖ್ಯವಾಗಿ ಅಧ್ಯಾಪಕರ ಜವಾಬ್ದಾರಿಗಳನ್ನ, ಅಧ್ಯಾಪಕರಿಗೆ ಸರ್ಕಾರ ಕೊಡುವ ಸವಲತ್ತುಗಳನ್ನ ಮತ್ತು ಅಧ್ಯಾಪಕರು ತಾವು ನಿಜವಾಗ್ಲೂ ಎತ್ತಿಕೊಳ್ಳಬೇಕಾದಂತಹ ಜವಾಬ್ದಾರಿಗಳನ್ನ ಮತ್ತು ಸವಾಲುಗಳ ಬಗ್ಗೆ ತುಂಬಾ ಚರ್ಚೆ ನಡೆದಿದೆ. ಬಹಳ ಅಧ್ಯಾಪಕರು ಕರ್ನಾಟಕದಾದ್ಯಂತದಿಂದ ಇಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗಾಗಿ ಈ ರಾಷ್ಟ್ರೀಯ ಶಿಕ್ಷಣದ ದಿನಾಚರಣೆ ಏನಿದೆ, ಇದು ಬರೀ ಒಂದು ಸಂಭ್ರಮವಾಗದೆ ಅದು ಉಪಯುಕ್ತವಾಗುವ ಹಾಗೆ ಅದನ್ನ ಆಯೋಜಿಸಲಾಗಿದೆ. ಯಾಕಂದ್ರೆ 1990ರ ಅನಂತರದ ರಾಜಕೀಯ, ಸಾಂಸ್ಕೃತಿಕ, ಸಾಮಾಜಿಕ, ಶೈಕ್ಷಣಿಕ ಬೆಳವಣಿಗೆಗಳು ತುಂಬಾ ಸವಾಲುಗಳನ್ನು ನಮ್ಮ ಮಕ್ಕಳ ಮುಂದೆ ಒಡ್ತಾ ಇದೆ. ಶಿಕ್ಷಣ ಅಂತಾರಾಷ್ಟ್ರೀಯವಾಗ್ತಾ ಇದೆ, ನಾಲೆಡ್ಜ್ ಸಿಸ್ಟಮ್ ಕೂಡ ಗ್ಲೋಬಲ್ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ಅಧ್ಯಾಪಕರನ್ನು ತಯಾರು ಮಾಡೋದು, ನಮ್ಮ ವಿದ್ಯಾರ್ಥಿಗಳನ್ನ ಅಪ್ಡೇಟ್ ಮಾಡೋದಿದೆಯಲ್ಲ, ಆ ಕೆಲಸವನ್ನ ಇಲಾಖೆ ಇವತ್ತು ಮಾಡಿದೆ. ಇದರ ಪ್ರಯೋಜನ ಅಧ್ಯಾಪಕರಿಗೆ ಆಗ್ತದೆ ಅಂತ ನಾನಂದು ನಂಬಿದ್ದೇನೆ.
ಮುಖ್ಯವಾಗಿ ಇವತ್ತು ಈ ಒಂದು ನಾವು ಡಾಕ್ಟರ್ ಅಬುಲ್ ಕಲಾಂ ಮೌಲಾನಾ ಆಜಾದ್ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಏನೊಂದು ರಾಷ್ಟ್ರೀಯ ಶಿಕ್ಷಣ ದಿನವನ್ನು ನಾವು ಆಚರಿಸಿದ್ದೀವಿ. ಇದು ನಾವು ಕಳೆದ ಒಂದು ವಾರದಿಂದ ನಾವು ಎಲ್ಲ ಶಾಲೆಗಳಲ್ಲಿ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿ ಎಲ್ಲ ಸ್ಟೂಡೆಂಟ್ಸ್ಗೆ ಪಾರ್ಟಿಸಿಪೇಷನ್ ಮೂಲಕ ನಾವು ಒಂದು ಕ್ವಾಲಿಟಿ ಆಚರಣೆ ಮಾಡಬೇಕಂತೇಳಿ ಒಂದು ನಾವು ಈ ಒಂದು ದಿನಾಚರಣೆಯನ್ನು ಮಾಡಿದ್ದೀವಿ. ಮತ್ತು ಅದರ ಜೊತೆ ಜೊತೆಗೆ ಒಂದು ಅವೇರ್ನೆಸ್ ಸಪ್ತಾಹ, ಒಂದು ರಾಷ್ಟ್ರೀಯ ಶಿಕ್ಷಣ ದಿನದ ಒಂದು ಅವೇರ್ನೆಸ್ ಸಪ್ತಾಹ ಅಂತ ಒಂದೊಂದು ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಇಡೀ ರಾಜ್ಯದಲ್ಲಿ ಎಲ್ಲ ತಾಲೂಕಿನಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಸಹ ಇದರ ಬಗ್ಗೆ ನಾವು ವ್ಯಾಪಕ ಪ್ರಚಾರ ಮಾಡಿ ಇಲಾಖೆಯಲ್ಲಿ ವಿವಿಧ ಏನು ಸೌಲಭ್ಯಗಳು ಅದಾವೋ ಅದರ ಬಗ್ಗೆ ನಾವು ಒಂದು ಮಾಹಿತಿ ಕೊಡೋದು ಒಂದು ಕಾರ್ಯವನ್ನು ಸಹ ನಾವು ಹಮ್ಮಿಕೊಂಡಿದ್ವಿ. ಮತ್ತು ಮುಖ್ಯವಾಗಿ ಇವತ್ತು ನಮ್ಮ ಒಂದು 500 ಶಾಲೆಗಳು ಅದಾವು ನಮ್ಮಲ್ಲಿ, ರೆಸಿಡೆನ್ಷಿಯಲ್ ಶಾಲೆಗಳು ಮತ್ತು ಮೌಲಾನಾದ ಶಾಲೆಗಳಲ್ಲಿ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ 8, 8:30ರಿಂದ ಎಲ್ಲ ಶಾಲೆಗಳಲ್ಲೂ ಸಹ ರ್ಯಾಲೀಸ್ ಮಾಡಿದ್ವಿ. ಎಲ್ಲ ಮೆರವಣಿಗೆ ಮೂಲಕ ಮಾಡಿ ಈ ಒಂದು ಇದರದ ಮಹತ್ವ, ಈ ಒಂದು ಶಿಕ್ಷಣ ದಿನಾಚರಣೆ ಒಂದು ಮಹತ್ವವನ್ನು ನಾವು ಸಾರಿಸೋದೊಂದು ಕೆಲಸ ಮಾಡಿದ್ವಿ. ಅದೇ ರೀತಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಮಾನ್ಯ ಸಚಿವರು, ಮಾನ್ಯ ಶಿಕ್ಷಣ ಸಚಿವರು ಮತ್ತು ವಿವಿಧ ಗಣ್ಯ ವ್ಯಕ್ತಿಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ಅಭೂತಪೂರ್ವವಾಗಿ ನಮಗೆ ಒಂದು ಇನಾಗ್ರೇಟ್ ಮಾಡಿ ಒಂದು ಒಳ್ಳೆ ಒಳ್ಳೆ ಮಾಹಿತಿಯನ್ನು ನೀಡಿದ್ದಾರೆ. ಮತ್ತು ನಮ್ಮ ಬಿಳಿಮನೆ ಸಾಹೇಬರು ಬಂದಿದ್ದಾರೆ, ಅವರು ಸಹ ಒಂದು ಒಳ್ಳೆ ರೀತಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಸೊ ಹಿಂಗಾಗಿ ಎಲ್ಲ ನಮ್ಮ ಅತಿಥಿಗಳಿಗೆ ನಾವು ವೈಯಕ್ತಿಕವಾಗಿ ಧನ್ಯವಾದ ಅರ್ಪಿಸಲಿಕ್ಕೆ ಇಚ್ಛೆ.